ಎಲ್ಲಿರುತ್ತೆ? ಕೆ ಬಿ ಇರುತ್ತೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುತ್ತೆ, ಪಿ ಡಬ್ಲ್ಯೂ ಡಿ ನಲ್ಲಿ ಇರುತ್ತೆ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಆ ಇಂಜಿನಿಯರ್ಸ್ಗಳು, ಜೂನಿಯರ್ಸ್ ಇಂಜಿನಿಯರ್ಸ್ಗಳು ಮಾಡಿರ್ತಕ್ಕಂಥ ವಿದ್ಯಾಭ್ಯಾಸ ಯಾವ್ದಪ್ಪ ಅಂದ್ರೆ ಡಿಪ್ಲೊಮೊ ಎಜುಕೇಶನ್. ಈ ಡಿಪ್ಲೊಮೊ ಎಜುಕೇಶನ್ ಯಾಕೆ ಬಂತು ಅಂತ ನಿಮ್ಗೇನಾದ್ರೂ ಒಂದು ಕಲ್ಪನೆ ಬಹುಶಃ ಇಲ್ಲ ಅಂತ ನಾನು ಅನ್ಕೋತೀನಿ. ಮೊದಲು ಇದ್ದದ್ದು ಇಂಜಿನಿಯರ್ಸ್ ಇದ್ರು ಮತ್ತು ತಳಮಟ್ಟದಲ್ಲಿ ಯಾರಿದ್ರು ಅಂದ್ರೆ I T I ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ರು. ಇವರ ಇಬ್ಬರ ನಡುವೆ ಒಂದಷ್ಟು ಗ್ಯಾಪ್ ಇದೆ ಅಂತ ಒಬ್ಬ ಒಬ್ಬರಾದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಮೇಲ್ಗಡೆ engineering Chamarajendra polytechnic Bengaluru, K R circle ಇದೆ, ಶೇಷಾದ್ರಿ ರಸ್ತೆಯಲ್ಲಿ ಇರ್ತಕ್ಕಂಥದ್ದು. ಇದು ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆದಂತಹ ಮೊಟ್ಟ ಮೊದಲ ಪಾಲಿಟೆಕ್ನಿಕ್. ಈ ಪಾಲಿಟೆಕ್ನಿಕ್ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದಂಥವ್ರನ್ನ ಸರ್ಕಾರ ಜೂನಿಯರ್ ಇಂಜಿನಿಯರ್ಸ್ ಆಗಿ ಆಯ್ಕೆ ಮಾಡುತ್ತೆ. ಮತ್ತು ಇನ್ನೊಂದು ಬಹುಮುಖ್ಯವಾಗಿ ನಾನು ನಿಮ್ಗೆ ಹೇಳ್ಬೇಕಾಗಿರೋದೇನಪ್ಪಾ ಅಂದ್ರೆ ಉದ್ಯೋಗದ ಅವಕಾಶಗಳು. ನೀವು ಇಂಜಿನಿಯರಿಂಗ್ ಮಾಡಿ ಉದ್ಯೋಗ ಸಿಗುತ್ತಾ ಅಂತ ನೀವು ಪ್ರಶ್ನೆಯನ್ನ ಕೇಳಿದ್ರೆ ನಾವು ನಿಮ್ಗೆ ಕೊಡ್ತಕ್ಕಂಥ ಉತ್ತರ ಸಿಗಬಹುದು, ಸಿಗದೇ ಇರಬಹುದು, ನಿಮ್ಮ ನಿಮ್ಮ ಸಾಮರ್ಥ್ಯದ ಮೇಲೆ ಅವಲಂಬಿಸಿರುತ್ತೆ ಅಂತ ನಾವು ಹೇಳ್ತೀವಿ. ಆದರೆ ಡಿಪ್ಲೊಮೋವನ್ನ ಮಾಡಿದಂಥವರಿಗೆ ಉದ್ಯೋಗ ಖಚಿತ. ನೀವು ಖಂಡಿತವಾಗೂ ಸಹ ನಿಮ್ಗೊಂದು ಉದ್ಯೋಗ ಸಿಕ್ಕೇ ಸಿಗುತ್ತೆ. ನಮ್ಮಲ್ಲಿ ಫೇಲ್ ಆಗಿರ್ತಕ್ಕಂಥ ಮಕ್ಕಳು ಸಹ ಕಂಪನಿಗಳಲ್ಲಿ, ಕಾರ್ಖಾನೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಈ ಡಿಪ್ಲೊಮೊ ಎಜುಕೇಶನ್ ಇರ್ತಕ್ಕಂಥ ಬಹು ಮುಖ್ಯವಾದಂತಹ ಅಂಶ, ಅಡ್ವಾಂಟೇಜ್ ಇದು. ಅರ್ಥ ಆಗ್ತಿದ್ಯಾ? ಇಲ್ಲಿ ಯಾರೂ ಸಹ ಖಾಲಿ ಕೂತಿಲ್ಲ. ಈಗಲೂ ಸಹ ಅನೇಕ ಕಂಪನಿಗಳವರು ನಮಗೆ ಕೇಳ್ತಾ ಇರ್ತಾರೆ, ನಮ್ಗೆ ಈ ಬ್ರಾಂಚ್ ಓದಿರ್ತಕ್ಕಂಥ ಮಕ್ಕಳು ಬೇಕು, ಈ ಬ್ರಾಂಚ್ ಓದಿರ್ತಕ್ಕಂಥ ಮಕ್ಕಳು ಬೇಕು ಅಂತ ಕೇಳ್ತಾನೆ ಇರ್ತಾರೆ. ನಾವು ಅವ್ರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಕೊಡ್ಲಿಕ್ಕೆ ನಾವು ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಾವು ಕೊಡ್ಲಿಕ್ಕೆ, ಅವ್ರಿಗೆ ಸಪ್ಲೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಡಿಮ್ಯಾಂಡ್ ಇದೆ. ಇದು ಬಹುಮುಖ್ಯವಾದಂತಹ ಅಂಶ. ಇನ್ನೊಂದೇನ್ ಗೊತ್ತಾ, ನೀವೇನಾದ್ರೂ ಇಲ್ಲಿ ಒಳ್ಳೆಯ ಫಲಿತಾಂಶವನ್ನ ಪಡೆದು ನಾನು ಇಂಜಿನಿಯರಿಂಗ್ ಮಾಡ್ತೀನಿ ಅಂದ್ರೂ ಸಹ ನೀವು ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಪ್ರವೇಶವನ್ನ ಸುಲಭವಾಗಿ ಪಡೆಯಬಹುದು. ಪಿ ಯು ಮಾಡಿರ್ತಕ್ಕಂಥ ಮಕ್ಕಳು ಫಸ್ಟ್ ಇಯರ್ ಇಂಜಿನಿಯರಿಂಗ್ಗೆ ಅಡ್ಮಿಷನ್ ಆಗ್ತಾರೆ. ಬಹುಶಃ ನಿಮ್ ಕಲ್ಪನೆ ನಿಮ್ಗಿಲ್ಲ. ನಿಮ್ಗೆ ಯಾರಾದ್ರೂ ನಿಮ್ಮ ಸೀನಿಯರ್ಸ್ ಪಿ ಯು ಸಿ ಓದಿ ಇಂಜಿನಿಯರಿಂಗ್ ಅಡ್ಮಿಷನ್ ಆಗಿರ್ತಾರಲ್ಲ, ಅವ್ರನ್ನ ಕೇಳಿ ಯಾವ ಮಟ್ಟದಲ್ಲಿ ಕಾಂಪಿಟೇಷನ್ ಇರುತ್ತೆ ಅಂತ. ಆದರೆ ಡಿಪ್ಲೊಮೋವನ್ನ ನೀವು ಓದಿ ಇಂಜಿನಿಯರಿಂಗ್ ಅನ್ನ ಮಾಡ್ತೀವಿ ಅಂದ್ರೆ ನಿಮಗೆ ನಿಮ್ಮ ಹಾದಿ ಅಷ್ಟು ಕಷ್ಟದ್ದಲ್ಲ, ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಏನಪ್ಪಾ ಅಂದ್ರೆ ನೀವು ನೇರವಾಗಿ ನೇರವಾಗಿ ಎರಡನೇ ವರ್ಷಕ್ಕೆ ಅಡ್ಮಿಷನ್ ಅನ್ನ ಪಡಿತೀರ. ಪಿ ಇ ಮಾಡಿರ್ತಕ್ಕಂಥ ಮಕ್ಕಳು ನಾಲ್ಕು ವರ್ಷ ಓದಿದ್ರೆ, ಡಿಪ್ಲೊಮಾ ಮಾಡಿರ್ತಕ್ಕಂಥ ಮಕ್ಕಳು ಕೇವಲ ಮೂರೇ ಮೂರು ವರ್ಷ ಇಂಜಿನಿಯರಿಂಗ್ ಅನ್ನ ಮಾಡ್ತಾರೆ, ಓದ್ತಾರೆ.
ಇದು ಈ ಎರಡನೇ ಬಹುಮುಖ್ಯವಾದಂತಹ ಅಡ್ವಾಂಟೇಜ್, ಅನುಕೂಲ ನೀವು ಡಿಪ್ಲೊಮಾವನ್ನ ಮಾಡಿರ್ತಕ್ಕಂಥ. ಸೊ ವಿಶ್ವೇಶ್ವರಯ್ಯನ ಕಾಲೇಜ ಕಾಲದಲ್ಲಿ ಒಂದು ಕಾಲೇಜ್ ಪ್ರಾರಂಭ ಆಯಿತು. ಆಮೇಲೆ ತುಂಬಾ ವರ್ಷಗಳ ನಂತರ ಏನಾಯ್ತು ಅಂದ್ರೆ ಒಂದು ಮೂವತ್ತೈದರಿಂದ ನಲವತ್ತು ಕಾಲೇಜುಗಳು ಥ್ರೂಔಟ್ ಕರ್ನಾಟಕ ಮೂವತ್ತೈದರಿಂದ ನಲವತ್ತು ಕಾಲೇಜುಗಳು ಮಾತ್ರ ಪ್ರಾರಂಭ ಮಾಡಿದ ಮೇಲೆ ಓಕೆ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳು ಪ್ರಾರಂಭ ಆಯಿತು. ಅದರ ಒಂದು ಫಲವೇ ಅರಕೆರೆನಲ್ಲಿ ನಾವು ಎರಡ್ ಸಾವಿರದ ಎಂಟ್ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಕಾಲೇಜ್. ಈ ಕಾಲೇಜು ಪ್ರಾರಂಭ ಆದ್ರಿಂದ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮೀಣ ಪ್ರತಿಭೆಗಳಿಗೆ ತುಂಬಾನೇ ಅನುಕೂಲ ಆಗಿದೆ. ನೀವು ಡಿಪ್ಲೊಮಾ ಮಾಡಬೇಕು ಅಂತಂದ್ರೆ ನೀವು ಎಲ್ಲಿಗೆ ಹೋಗ್ಬೇಕಿತ್ತು? ಮೈಸೂರಿಗೆ ಹೋಗ್ಬೇಕಿತ್ತು. ನಮ್ಮ ಹಿಂದಿನ ನಮ್ಮ ಮಾನ್ಯ ಶಾಸಕರಾದಂತಹ ಬಂಡಿ ರಮೇಶ್ ಬಂಡಿ ಸಿದ್ದೇಗೌಡರು ಸಹ ಡಿಪ್ಲೊಮಾ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಮೈಸೂರಿನ ಬನಮಯ್ಯ ಪಾಲಿಟೆಕ್ನಿಕಲ್ ಮಾಡಿದ್ದಾರೆ. ಇಲ್ಲಿಂದ ಅವರು ಮೈಸೂರಿಗೆ ಹೋಗಿ ಅಲ್ಲಿ ಅವರು ಡಿಪ್ಲೊಮಾವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಆ ತರಹ ಎಲ್ಲ ಇಲ್ಲೇ ಕಾಲೇಜ್ ಗ್ರಾಮೀಣ ಹಿನ್ನೆಲೆಯಲ್ಲೇ ಆಗಿರೋದ್ರಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿರ್ತಕ್ಕಂಥ ನಮ್ಮ ಗ್ರಾಮೀಣ ಪ್ರತಿಭೆಗಳು ಇಲ್ಲಿನೇ ಒಂದು ಡಿಪ್ಲೊಮಾ ಎಜುಕೇಶನ್ ಅನ್ನ ಪಡೀಲಿಕ್ಕೆ ಅವಕಾಶ ಆಗಿದೆ, ಅದು ಸಾಧ್ಯ ಆಗ್ತಾ ಇದೆ. ಎರಡ್ ಸಾವಿರದ ಎಂಟರಲ್ಲಿ ಇದು ಪ್ರಾರಂಭ ಆದಾಗ ಇಲ್ಲಿ ಒಟ್ಟು ನಾಲ್ಕು ಬ್ರಾಂಚ್ಗಳನ್ನು ನಾವು ಪ್ರಾರಂಭ ಮಾಡಿದ್ವಿ. ಮೊದಲನೇದಾಗಿ ಸಿವಿಲ್. ಸಿವಿಲ್ ಅಲ್ಲಿ ಏನೇನು ಕೆಲಸಗಳು ಮಾಡ್ತಾರೆ ಅಂತ ನಿಮಗೆ ಗೊತ್ತೇ ಇದೆ. ಕಟ್ಟಡ ಕಟ್ಟತಕ್ಕಂಥದ್ದು, ಹೌದಲ್ವಾ? ರಸ್ತೆ ಮಾಡ್ತಕ್ಕಂಥದ್ದು, ಚಾನಲ್ ನೀರಾವರಿ ಕಾಲುವೆಗಳನ್ನ ಮಾಡ್ತಕ್ಕಂಥದ್ದು, ಇವೆಲ್ಲ.